ಅಲ್ಲ, ಕರ್ನಾಟಕಕ್ಕೆ ಬಂದು, ನಮ್ಮ ಬೆಂಗಳೂರಿಗೆ ಬಂದು, ಇಲ್ಲಿ ನಡೆಯೋ ಸಮಾರಂಭದಾಗ ಹಾಡಾಕ ಅಂತ ಬಂದು, ಇಲ್ಲಿರ ಕರ್ನಾಟಕದ ಜನ ಕನ್ನಡ ಕನ್ನಡ ಹಾಡು ಅಂತ ಹೇಳಿದ್ರೆ, ಕನ್ನಡ ಕನ್ನಡ ಎಲ್ಲಿ ಹೋದ್ರು ಕನ್ನಡ ಕನ್ನಡ ಅಂತ ಕೂಗಾಡ್ತಿರ್ತೀರಿ. ನೀವು ಹಿಂಗೆ ಕೂಗೋದಕ್ಕನ ಪೆಹಲ್ಗಾಮ್ನೊಳಗೆ ಇಪ್ಪತ್ತಾರು ಜನರ ಸಿಂಧೂರ ಅಳಿಸಿ ಹೋದ್ವು. ನಿಮ್ಮಂಥವ್ರಿಂದನೂ ಉಗ್ರಗಾಮಿಗಳು ಹೆಚ್ಚಾಗಾಕಂತಿರೋದು, ನಿಮ್ಮ ಕನ್ನಡದವರಿಂದ ಉಗ್ರಗಾಮಿಗಳು ಹೆಚ್ಚಾಗಾಕಂತಿರೋದು ಅಂತೇಳಿ ಇಡೀ ತುಂಬಿದ ಸಭೆದೊಳಗನ ಅಸಹ್ಯ ಮಾಡಿ ಹೋದ್ರ, ಅಂಥ ವ್ಯಕ್ತಿನ ನೀನು ಸಮರ್ಥನೆ ಮಾಡ್ಕೊಂಡಿಯಲ್ಲ, ನಿನ್ನ ಮೆಚ್ಚಬೇಕಲೇ ಮೊದಲ. ನಿನ್ನ ಮೆಚ್ಚಬೇಕು, ಆಮೇಲೆ ಮೆಟ್ಲೆ ಹೊಡಿಬೇಕು. ಅವನ್ನ ಸಮರ್ಥನೆ ಮಾಡ್ಕೊಳ್ಳಾಕ ನೀನು ಒಂದೆರಡು ಉದಾಹರಣೆ ಕೊಟ್ಟಿಯಲ್ಲ, ಆ ಉದಾಹರಣೆನ ನಾನು ಒಪ್ಪಗೊಂತೀನಿ. ಏನು ಉದಾಹರಣೆ ಕೊಟ್ಟಿ ನೀನು? ಏನು ಸೋನು ನಿಗಮ್ಮು ಒಂದು ಮಾತು ಬಾಯಿ ತಪ್ಪು ಹೇಳ್ದ ಅಂತೇಳಿ ಟಿ ವಿ ಒಳಗೆ, ನ್ಯೂಸ್ ಒಳಗೆ ಎಲ್ಲರೂ ಸೇರಿಕೊಂಡು ರೋಷಾವೇಶ ಅವನ ಮ್ಯಾಲ ತೋರ್ಸದ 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 ತೋರ್ಸದ. ಹಾಂ, ಏನೋ ಒಂದು ಬಾಯಿ ತಪ್ಪಿ ಈಗ ಅಂದಾನಮ್ಮ. ಈ ಹಿಂದೆ ಕನ್ನಡದ ಬಗ್ಗೆ ಎಷ್ಟು ಪ್ರೀತಿಯಿಂದ ಮಾತಾಡ್ಯಾನವ? ಹಾಂ, ಏನಂತ ಮಾತಾಡ್ಯಾನವ? ಬೇರೆ ಯಾವ ದೇಶಕ್ಕೂ ಹಾಡು ಹೇಳಕ್ಕೆ ಹೋದ್ರೆ ಎಲ್ಲೋ ಒಂದು ಮೂಲ್ಯಾಗ ಕನ್ನಡ ಅಂದ್ರೆ ಸಾಕು, ಆ ಒಬ್ಬನಿಗೋಸ್ಕರ ಒಂದು ಹಾಡು ಹೇಳ್ತಿದ್ನಂತವ. ನೀನು ಹೇಳಿದ್ದಿದ್ದು ಆ ಒಬ್ಬನಿಗೋಸ್ಕರ ಅವ ಹಾಡು ಹೇಳ್ತಾ ಇದ್ದ. ಎಲ್ಲೇ ಹೋದರೂ ಕನ್ನಡಿಗರು ನನ್ನ ಸಹೋದರರಿದ್ದಂಗ, ನನ್ನ ತಂದೆ ತಾಯಿಗಳಿದ್ದಂಗ, ಕನ್ನಡಿಗರು ನನ್ನ ಸಾಕಿ ಸಲುಹಾರ ಅಂತೇಳಿ ಹಿಂದೆ ಹೇಳಿದ್ನಂತಮ್ಮ. ಅದನ್ನು ನೀ ಸಮರ್ಥನೆ ಮಾಡ್ಕೊಳಕತ್ತೀಯಲ್ಲ. ಹಿಂದೆ ನಮ್ಮನ್ನು ಹೊಗಳದ, ಚಪ್ಪಾಳೆ ಹೊಡೆದ್ವಿ. ಈಗ ನಮ್ಮನ್ನು ತೆಗಳದ, ಚಪ್ಪಲ್ ತೊಗೊಂಡು ಹೊಡ್ಯಾಕತ್ತೀವಿ, ಅಷ್ಟೇ ವ್ಯತ್ಯಾಸ. ಈಗ ನೀನೊಂದು ಉದಾಹರಣೆ ಕೊಟ್ಟಿಯಲ್ಲ, ಬರೀ ಈಗೇನೋ ಬಾಯಿ ತಪ್ಪಿ ಹಿಂಗೆ ಅಂದಾನ, ಕ್ಷಮಿಸ್ಬಿಡಬೇಕು. ಈ ಹಿಂದೆ ನಮ್ಮನ್ನು ಎಷ್ಟು ಹೊಗಳ್ಯಾನಲ್ಲ, ಅದನ್ನು ನೋಡಿದ್ರೆ ನೀವು ಕ್ಷಮಿಸಿಬಿಡಬೇಕು, ಅವನನ್ನು ಕ್ಷಮಿಸಿಬಿಡಬೇಕು ಅಂತೇಳಿ ನೀನು ಸಮರ್ಥಿಸ್ಕೊಂಬಿಡಾಕಂತೀಯಲ್ಲ. ನಿನಗೆ ನಾನು ಒಂದು ಉದಾಹರಣೆ ಕೊಡ್ತೇನೆ, ಹಂಗಂದ್ರೆ ನೀನು ಸಮರ್ಥನೆ ಮಾಡ್ಕೊಂತೀಯ. ಹಿಂದಿನ ವರ್ಷ ನಿಮ್ಮೂರಾಗ ಜಾತ್ರೆ ನಡೆದೈತಿ ಅನ್ಕೋ. ಹಾಗೆ ನಿಮ್ಮ ಅಕ್ಕ ತಂಗಿ ಸ್ನೋ ಪೌಡ್ರ್ ಹಚ್ಕೊಂಡು ಒಳ್ಳೆ ಬಟ್ಟೆ ತೊಟ್ಕೊಂಡು ಮಸ್ತಾಗಿ ಕಾಣಾಕಂತಾರ, ಜಾತ್ರೆ ಒಳಗೆ ಬಂದಾರ. ಬ್ಯಾರೆ ಊರು ಹುಡುಗ ಬಂದು ಅವ್ರನ್ನ ನೋಡಿ, ನೀನು ನಮ್ಮ ಅಕ್ಕ ಇದ್ದಂಗದಿ, ನೀನು ನಮ್ಮ ತಂಗಿ ಇದ್ದಂಗಿದೆ ಅಂತ ಹೇಳ್ದ. ನಿಮ್ಮ ಅಕ್ಕ ತಂಗಿಗೆ ಭಾಳ ಖುಷಿ ಆಗಿಬಿಡ್ತಾವ ಹಂಗೆ ಹೇಳಿದ್ದಕ್ಕೆ. ಓಡಿ ಬಂದರು ನಿನ್ನ ಹತ್ರ ಹೇಳಿದ್ರು, ಅಣ್ಣ ಅಣ್ಣ ಯಾವುದೋ ಊರೋ ಬಂದಿದ್ದ ಅವ, ನನ್ನ ನೋಡಿ ನಿನ್ನ ನಮ್ಮ ಅಕ್ಕ ಇದ್ದಂಗೆ, ಈಕೆ ನಮ್ಮ ತಂಗಿ ಇದ್ದಂಗೆ ಅಂದ ಅಂಥೇಳಿ, ಅನ್ ತಂಗಿ ಇದ್ದಂಗೆ ಅಂದ ಅಂತ ಹೇಳಿದ ಅಂತ ನಿನಗೆ ಹೇಳಿದಾಗ ನಿನಗೇನು ಅನಿಸ್ತೈತಿ? ಆಹಾ, ಖುಷಿ ಆಕೈತಿ. ಹಂಗೆ ಹೇಳಿದ್ನ, ಒಳ್ಳೇದಾತು ಬಿಡು ಅಂತಿ. ಮತ್ತು ಎರಡನೇ ವರ್ಷ ನಿಮ್ಮ ಊರಾಗ ಜಾತ್ರೆ ನಡೀತಿರ್ತೈತಿ. ಅದೇ ಹುಡುಗನ ಮತ್ತೆ ಬಂದಿರ್ತಾನ, ಅದೇ ನಿಮ್ಮ ಅಕ್ಕ ತಂಗಿನ ಜಾತ್ರೆ ನೋಡಾಕ ಬಂದಿರ್ತಾರ. ಅವಾಗ ಚಂದ ಕಾಣ್ತಿರ್ತಾರ. ಅವಾಗ ಅವ ಬಂದಾವ, ಹಿಂದಿಂದನ ಮರೆತು ಬಿಟ್ಟಿರ್ತಾನ, ಈಗ ಯಾವುದೋ ಲಕ್ಷ್ಯದಾಗಿರ್ತಾನ ಅವನ. ಹೋದ ಸಾರಿ ಅಕ್ಕ ತಂಗಿ ಅಂದವ ಇದ ವರ್ಷ ನಿಮ್ಮ ಅಕ್ಕ ತಂಗಿ ಹತ್ರ ಬಂದು ಮಸ್ತ್ ಕಾಣಕಂತೀರಿ ಅಂತ ಹೇಳಿ ಕಣ್ಣು ಹೊಡೆದು ಸನ್ನಿ ಮಾಡಿ ಸೈಡ್ಗೆ ಕರೆದ್ನಂದ್ರೆ ನಿಮ್ಮ ಅಕ್ಕ ತಂಗಿ ಏನಂತಾರ? ಹೋಗಿ ಕಂಪ್ನಿ ಕೊಡ್ತಾರ ಅನ್ಕೊಂಡಿನ? ಸಿಟ್ಟು ಬರ್ತೈತಿ ಅವ್ರಿಗೆ. ಓ, ಇಷ್ಟು ಮಂದಿ ಒಳಗೆ ಕಣ್ಣು ಹೊಡೆದು ಸನ್ನಿ ಮಾಡಿ ಸೈಡ್ ಕರೆದ್ನ ಅಂತೇಳಿ ಓಡ್ ಬಂದು ನಿನ್ನ ಅಣ್ಣನ ಹತ್ರ ನಿನಗೆ ಹೇಳ್ತಾರ ಅವರು, ಅಣ್ಣ ಅವ ಹಂಗೆ ಮಾಡ್ದ ನಮಗೆ, ಕಣ್ಣು ಹೊಡೆದು ಸನ್ನಿ ಮಾಡಿ ಸೈಡಿಗೆ ಕರೆದ ಅಂತ. ಅವಾಗ ನೀನೇನು ಮಾಡ್ತಿದ್ದಿ? ಖುಷಿ ಆಗ್ಬಿಡ್ತೈತಲ್ಲ, ಖುಷಿ ಆಗಬೇಕಲ್ಲ ಮತ್ತೆ. ಹೋದ ಸಾರಿ ನಿಮ್ಮ ಅಕ್ಕ ತಂಗಿ ನೋಡ್ದವ ಅಕ್ಕ ತಂಗಿ ಅಂದ್ಬಿಟ್ಟಾನಲ್ಲ, ಈ ಸಾರಿ ಏನೋ ಬಾಯಿ ತಪ್ಪಿ ಕಣ್ಣು ಹೊಡೆದು ಸನ್ನಿ ಮಾಡಿ ಸೈಡ್ ಕರೆದಾನ. ನಿಮ್ಮ ಅಕ್ಕ ತಂಗಿಗೆ ಅವಾಗ ಹೇಳ್ತೀಯ ನೀನು, ಹೋದ ಸಾರಿ ಹಿಂಗೆ ಅಂದಿದ್ ನಮ್ಮ ಅವನು, ಈಗೇನೋ ಬಾಯಿ ತಪ್ಪಿ ಅಂದಾನ, ಸನ್ನಿ ಮಾಡಿ ಸೈಡ್ ಕರೆದಾನ, ಹೋಗಿ ಕಂಪ್ನಿ ಕೊಟ್ಟು ಬಿಡ್ ಕಂಪ್ನಿ ಕೊಟ್ಬಿಡ್ರಿ ಅಂತೀನ. ಸಿಟ್ಟು ಬರ್ತೈತಿಲ್ಲ, ರೋಷ ಬರ್ತೈತಿಲ್ಲ, ಉಕ್ಕಿ ಹರಿತೈತಿಲ್ಲ, ಅವನ್ನ ಎರಡು ಕೆನ್ನಿಗೆ ಬಾರಿಸ್ತಿಲ್ಲ. ಹಾ, ಹಂಗ ಮಗನ ಹೋದ ಸಾರಿ ಎಲ್ಲೋ ಕನ್ನಡಕ್ಕೆ ಹೊಗಳ್ಯಾನ ಅಂತೇಳಿ ಈ ಸಾರಿ ತೆಗಳಿದ್ರೆ ಸುಮ್ಮನೆ ಬಿಡ್ತೀವೇನೋ? ಕೆರ ತಗೊಂಡು ಹೊಡಿತೀವಿ. ನಿಮ್ಮ ಸ್ವಂತ ಮನೆಯವ್ರಿಗಾದ್ರೆ ಹಿಂಗೆ, ಹೊರಗೆ ಕನ್ನಡದವ್ರಿಗಾದ್ರೆ ಹಿಂಗೆ. ಹಾಂ, ಈ ನೆಲದಾಗ ಹುಟ್ಟಿ ಹೊಟ್ಟಿಗೆ ಸಗಣಿ ತಿನ್ಬೇಕು ನನ್ನ ಮಕ್ಕಳ ನೀವು. ಹಾಂ, ನಮಗೆ ಉದಾಹರಣೆ ಕೊಡಕ್ಕೆ ಬರ್ತೀರ, ನಿಮ್ಮಪ್ಪ ನಂಗೆ ಉದಾಹರಣೆ ಕೊಡ್ತೀವಲೇ ನಾವು. ಹಾಂ, ನಿಮ್ಮಪ್ಪ ನಂಗೆ ಉದಾಹರಣೆ ಕೊಡ್ತೀವಿ. ಹಾಡು ಹೇಳಂದ್ರೆ ಎಷ್ಟು ಹಾಡದವಲೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ಆಗದು ಎಂದು ಕೈಲಾಗದು. ಎಷ್ಟಾಡದು ಇಷ್ಟ್ರಾಗ ಒಂದು ಹಾಡು ಹೇಳಿಬಿಟ್ರೆ ಚಪ್ಪಾಳೆ ತಟ್ಟಿ ಖುಷಿ ಪಟ್ಟು ಹೆಮ್ಮೆಯಿಂದ ಹೋಗ್ಬಿಡ್ತೀವಿ. ಇಷ್ಟಕ್ಕೂ ಅವ ಹಾಡು ಕನ್ನಡ ಕನ್ನಡ ಹಾಡು ಹೇಳಂದಿದ್ದು ಎಲ್ಲಿಲೇ? ಬೆಂಗಳೂರು ಇರೋದು ಕರ್ನಾಟಕದಾಗ. ಏನು ಕರ್ನಾಟಕದಾಗ ತಮಿಳ್ ತಮಿಳ್, ತೆಲುಗು ತೆಲುಗು, ಮಲಯಾಳಿ ಮಲಯಾಳಿ ಅನ್ನಕ್ಕಾಗ್ತೈತೇನ? ಕನ್ನಡ ಕನ್ನಡನ ಅನ್ಬೇಕಾಗ್ತೈತಿ. ಹಾಂ, ಏನೋ ಕರ್ನಾಟಕದವರು ತಲೆಯಾಗ ಬುದ್ಧಿಲ್ಲ, ಲದ್ದೈತಿ, ತಿದ್ದಿ ಬುದ್ಧಿ ಹೇಳಿ ಹೋಗ್ಬಿಡೋಣ ಅಂತೇಳಿ ಬಾಯಿಗೆ ಬಂದಂಗೆ ಬೈಯಾಕ ನಿಲ್ಲದು. ಹಾಂ, ಈ ನೆಲದ ಅನ್ನ ತಿಂದು ಈ ನೆಲದನ್ನ ದುಡ್ಡು ಎಣಿಸ್ಕೊಂಡು ಹೋಗಕ್ಕೆ ಬಂದಿರ್ತೀರಿ ಮಕ್ಕಳ. ಹೆಂಗೆ ಬಂದಿರ್ತೀರಿ ಹಂಗೆ ಹೋಗಬೇಕು. ಹೊಗಳದ ಚಪ್ಪಾಳಿ ತರ್ತೀವಿ, ತೆಗಳದ ಚಪ್ಪಲಿ ತೊಗೊಂಡು ಹೊಡಿತೀವಿ, ಕಳಿಸ್ತಾ ಇರ್ತೀವಿ. ಯಾವ ಮಗುಗೂ ಎದುರಂಗಿಲ್ಲ. ನೋಡ್ರಿ, ನಿಮ್ಮ ತಪ್ಪಲಲ್ಲೇ ಹೊರ ರಾಜ್ಯದಿಂದ ಬಂದಿರ್ತೀರಿ, ಇಲ್ಲಿ ಕತ್ತಿ ಹತ್ತಿ ಕತ್ತಿ ಏನು ಗೊತ್ತಿರಲ್ಲ, ಬಾಯಿ ಬಂದಿದ್ದು ಏನಾರ ಅಂದು ಬಿಡ್ತೀರಿ. ನಿಮ್ಮ ತಪ್ಪಿಲ್ಲ. ಇಲ್ಲಿದ್ದ ನನ್ನ ಮಕ್ಕಳು ಇಲ್ಲಿದ ತಿಂದು ಹೇಸಿಗೆ ತಿನ್ನೋ ಜನ ಇಲ್ಲಿದ್ದು ಅವ್ರನ್ನ ಸಮರ್ಥಿಸ್ಕೊಂತಾರಲ್ಲ, ಅವರು ಹೊಟ್ಟಿಗನ್ನ ತಿನ್ನಲ್ಲ, ಸೆಗಣಿ ಸೆಗಣಿ ತಿಂತಾರ, ಬ್ಯಾರೆ ತಿಂತಾರಂತ ಬಾಯಾಗ ಬರ್ತೈತಿ. ಹೇಳಿ ಯಾಕೆ ನಮ್ಮ ಬಾಯಿ ಹೊಲಸು ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳಕ್ಕೆ ಹೋಗಂಗಿಲ್ಲಪ್ಪ ಮಾರಾಯ. ನನ್ನ ನಮಸ್ಕಾರ.